ಇವತ್ತು ಗೌರಿ ಗಣೇಶ ಹಬ್ಬ. ಸೊ ಹಂಗಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಸಮೇತ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಒಳ್ಳೆ ರೀಲ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಿಮಗೋಸ್ಕರ ನಾನು ನಗ್ಬಿಟ್ಟು ನಿಮ್ಮನ್ನು ನಗ್ಸೋ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ವಿಡಿಯೋ ಇಷ್ಟ ಆಗಿದ ತಕ್ಷಣನೇ ಪಟ ಪಟ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ರೆಡಿನಾ? ಬನ್ನಿ.
ಏನೇ ಅಂದ್ರೂ ಹುಡುಗರು ಹುಡುಗರೇ, ಸತ್ತ ಮೇಲೆ ಸ್ವರ್ಗದಲ್ಲಿ ಮೀಟ್ ಆದ್ರೂ ಮಾತಾಡ್ಕೋತಾರೆ.
ಹೌದು, ಹಾಂ ಹಾಂ,
ಮಗ, ಯಮರಾಜನ್ ಮಗಳ್ ನೋಡಿದ್ಯಾ, ಏನ್ ಸಖತ್ತಾಗವಳೆ ಗುರು.
ಏನು ಸಖತ್ತಾಗವಳೆ ಹುಡುಗರೇ ಹಂಗುರು, ನಿಜವಾಗ್ಲು ಹುಡುಗರೇ ಹಂಗೆ. ನೆಕ್ಸ್ಟ್
ವಸುಂಧನ ನಿಮ್ಗಣೇಶ ಆರಡಿ ತಿಕ್ಕ ಮುಚ್ಕೊಂಡು ನಮ್ಗಣೇಶ ಆರಡಿ ತಿಕ್ಕ ಮುಚ್ಕೊಂಡು ಮನೆಗೆ ನಡಿ.
ಮಗು, ನಿನಗೆ ನಾನು ಒಳ್ಳೆ ವಿದ್ಯಾ ಬುದ್ಧಿ ಕೊಡ್ಬೇಕೋ ಇಲ್ಲ ವೆಂಕಿ ಕ್ರೇಜಿ ತರ ಮಾಡ್ಬೇಕೋ? ನನ್ನ ಸೊಂಡ್ಲಷ್ಟು ಉದ್ದ ಇಲ್ಲ, ಎಷ್ಟಮ್ಮ ಮಾತಾಡ್ತೀಯಾ?
ನಮ್ ಗಣೇಶ ಮೂರಡಿ ತಿಕ್ಕ ಮುಚ್ಕೊಂಡು ನಮ್ಗೆ
ಅಕಟ ಕಟ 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 ಕಟ, ನನ್ನ ಮೂರಡಿನಾದ್ರೂ ಕೂರ್ಸಿ, ಆರಡಿನಾದ್ರೂ ಕೂರ್ಸಿ, ಇಷ್ಟೇ ಕೂರ್ಸಿ ಅಂತ ನಾನು ಯಾವತ್ತಾದ್ರೂ ಕೇಳಿದಿನ? ಆದ್ರೆ ಯಾಕೆ ಈ ಅಸಭ್ಯವಾದ ವರ್ತನೆ?
ನಮ್ ಗಣೇಶ ಅಲಂಕಾರ, ನಿನ್ಗೆ ಏನು ದುರ್ಗಾಂಕಾರ.
ನನಗೆ ಅಲಂಕಾರ ಮಾಡಿ ಅಂತ ನಾನು ಕೇಳಿದ್ನ? ನಮ್ ಗಣೇಶ ಅಲಂಕಾರ ಅಂತೀರಾ, ಅಲ್ಲಿ ಯಾರಿಗೋ ದುರಂಕಾರ ಅಂತೀರಾ, ನನಗೆ ಒಂದು ತಿಳಿತಾ ಇಲ್ವಲ್ಲ.
ಕಾಫಿಯಲ್ಲಿ ಶುಗರು ನಂದವು ಫಿಗರು.
ಕಾಫಿಲಿ ಶುಗರ್ ಆದ್ರೂ ಇರ್ಲಿ, ನಿಮ್ಮ ಡೋವು ಫಿಗರ್ ಆದ್ರೂ ಆಗಿರ್ಲಿ, ಅದನ್ನೆಲ್ಲ ನನ್ನ ಕೂರ್ಸ್ಬಿಟ್ಟು ನನ್ನ ಮುಂದೆ ಯಾಕ್ರೋ ಹೇಳ್ತಾ ಇದ್ದೀರಾ?
ಯಾಕೆ
ಪಕ್ಕದ ಮನೆ ಆಂಟಿ ಹೊಡಿತಾಳೆ ನೈಂಟಿ.
ಬಿಟ್ಬಿಡ್ರ ನನ್ನ, ಹತ್ ಬಿಡ್ತೀನಿ.
ಲೇಟೆಸ್ಟ್ ನಮ್ ಗಣೇಶ ಸೂಪರ್ ಸ್ಟಾರ್.
ಆಹಾ, ಇಷ್ಟೊತ್ತು ನೀನ್ ಹೊಡೆದಿದ್ದ ಡೈಲಾಗಲ್ಲಿ ಇದು ಒಂದೇ ಚೆನ್ನಾಗಿರೋದು.
ನನ್ನ ಸಚಿನ್ ನಮಗೆ ಪಿಂಟು.
ಲೋ ಏನ್ರಲ್ಲೋ ಇವೆಲ್ಲ, ಲೋ ದೇವ್ರು ಅನ್ನೋ ಒಂದು ಭಯ ಭಕ್ತಿ ಬೇಡವೇನ್ರಲ್ಲೋ ನಿಮ್ಗೆ? ಹಿಂಗೆಲ್ಲ ಆಡೋದಾದ್ರೆ ಕೂರ್ಸ್ಲೇ ಬೇಡ್ರಪ್ಪ ನಮ್ಮನ್ನ. ಹೆಂಗೋ ಕೈಲಾಸದಲ್ಲಿ ಮಮ್ಮಿ ಡ್ಯಾಡಿ ನನ್ ಬ್ರದರ್ ಮತ್ತೆ ಇದ್ರ ಜೊತೆ ಆಟ ಆಡ್ಕೊಂಡಿರ್ತೀನಿ. ಕೂರ್ಸ್ಬಿಟ್ಟು ಏನೇನೋ ಹೇಳ್ತಿರಲ್ರಲ್ಲೋ, ತಗಿರಪ್ಪ, ನಿಮ್ಗೆ ಅರ್ಥ ಆಗಲ್ಲ ಇವೆಲ್ಲ. ನಾನ್ ಕೂರ್ಸ್ಬೇಡಿ, ನಾನು ಇನ್ ಬರ್ತೀನಿ.
ತೇಜಸ್ ವಿಡಿಯೋ ಬೆಂಕಿ ಬೆಂಕಿ ಗುರು, ನಿಜವಾಗ್ಲೂ ಹೇಳ್ತೀನಿ, ಮಸ್ತಾಗಿರುತ್ತೆ ತೇಜಸ್ ವಿಡಿಯೋ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಕ್ಯಾರೆಟಲ್ಲಿ ಮಾಡ್ತಾರೆ ಅಲ್ವಾ, ಕ್ಯಾರೆಟಲ್ಲಿ ಮಾಡ್ತಾರೆ ಅಲ್ವಾ, ನಿಜ ಹೇಳು ನಿನ್ನ ಮನಸ್ಸಲ್ಲಿ ನಾನಿಲ್ವಾ?
ಅಲ್ವಾ ಅಲ್ವಾ?
ಕ್ಯಾರೆಟ್ ಖಾಲಿ ಆಗಿದ್ದಕ್ಕೆ ಹಾಗಲಕಾಯಲ್ಲಿ ಮಾಡಿದೆ ನಾನು ಅಲ್ವಾ?
ಹ್ಞೂ,
ಕ್ಯಾರೆಟ್ ಖಾಲಿ ಆಗಿದ್ದಕ್ಕೆ ಹಾಗಲಕಾಯಲ್ಲಿ ಮಾಡಿದೆ ನಾನು ಅಲ್ವಾ? ನಿಜ ಹೇಳ್ತೀನಿ, ನಮ್ಮಮ್ಮ ತೋರಿಸಿರೋ ಹುಡುಗಿ ಬಿಟ್ರೆ ನನ್ನ ಮನ್ಸಲ್ಲಿ ಬೇರೆ ಯಾರೂ ಇಲ್ಲವ.
ಸೂಪರ್ ಸೂಪರ್ ಅಣ್ಣ.
ಹಲೋ ಲಂಬೂಜಿ, ನಿಮ್ಮ ಅಮ್ಮಂಗೆ ಇಷ್ಟ ಆಗಿರೋ ರಸಗುಲ್ಲ ನಾನೇ ಕಣೋ.
ಹಾ, ವಾಟ್, ನೀನಾ? ಹಂಗಂದ್ರೆ ಮದ್ವೆ ಕ್ಯಾನ್ಸಲ್.
ಐದು ನಿಮಿಷ ಸುಖಕ್ಕೋಸ್ಕರ ಮುಖ ನೋಡಬೇಡಿ, ಐವತ್ತು ವರ್ಷ ಜೀವನಕ್ಕೋಸ್ಕರ ಮನ್ಸು ನೋಡಿ ಲವ್ ಮಾಡಿ.
ಅಕ್ಕ, ಇದು ಡೈಲಾಗ್ ಓಲ್ಡ್ ಆಯ್ತು, ಯಾವ್ದಾದ್ರು ಹೊಸದಿದ್ರೆ ಹೇಳು.
ನೀವು ಇಬ್ರು ಮೂರು ಜನನ ಮೇಂಟೈನ್ ಮಾಡೋ ಹುಡುಗರು ನಿಮ್ಗೇನ್ ಅನ್ಸುತ್ತೆ? ನಿಮ್ಗೆ ಹೆಂಡತಿಯಾಗಿ ಬರೋಳು ಸಿಂಗಲ್ ಆಗಿರೋಳ ಬರ್ತಾಳೆ?
ನೀವು ಕಣ್ಕಂಡು ಹುಡುಗರಿಗೆ ಹೆಸರಿಡೋ ಹುಡುಗಿರು ನಿಮಗೇನ್ ಅನ್ಸುತ್ತೆ? ನಿಮಗೆ ಗಂಡಾಗಿ ಬರೋನ್ ಇಪ್ಪತ್ತೈದು ವರ್ಷ ಇರೋ ಹ್ಯಾಂಡ್ಸಮ್ ಹುಡುಗ ಸಿಗ್ತಾನ ಅನ್ಕೊಂಡಿರಾ? ಹ್ಮ್, ಅದೇ ಅರ್ಧ ತಲೆ ಇರೋ ಅಂಕಲ್ಲೇ ಗತಿ.
ಏನ ತಿನ್ನಿಸ್ಬೇಡ ತಿನ್ನಿಸ್ಬೇಡ ನನಗ.
ಬಾಲೆ ಮಕ್ಕದ ಮೇಲೆ ಉಗುಳು ಬಿಡು ಬಾ ಸೀದಾ. ಇಲ್ಲಿ ಸೀರಿಯಸ್ ಡಿಸ್ಕಷನ್ ನಡೀತಿರ್ಬೇಕಾದ್ರೆ ನಡಕ್ ಬಂದನ ತಿನ್ನಿಸ್ಬೇಡ ತಿನ್ನಿಸ್ಬೇಡ ಅಂತ. ನಾವ್ಯಾಕೆ ತಿನ್ನಿಸ್ಬೇಕ್ಲೆ ನಿನಗೆ? ಹೌದು,
ನಿನ್ನ ಬರ್ತಡೆ ಖುಷಿಯಾಗೈತಿ.
ಥೂ, ನಾನು ಆಮೇಲೆ ಮಾಡುವಂತಿ ಬಿಡ್ಲೆ ನನ್ನ ಬರ್ಡೇ ವಿಶ್, ಇವಾಗೇನ್ ಅರ್ಜೆಂಟ್ ಇಲ್ಲ.
ಅಣ್ಣ.
ಏನ?
ಅಣ್ಣ.
ಏನ್ಲೇ? ಏ ಮಾತಾಡ್ಲೆ, ಗುಮ್ ನಿಂತಂಗ್ ನಿಂತಿಯಲ್ಲ ಮೂರ್ ಮುಕ್ಳೆ.
ಸಾಗರ್ ಬ್ರೋ ಅವ್ರ ವಿಡಿಯೋ ಮಾತ್ರ ಸೂಪರ್ ಆಗಿರುತ್ತೆ, ತೇಜಸ್ ಅವ್ರ ಸಮ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ನಾವು ರಘು ವೈನ್ ಸ್ಟೋರ್ ಅವ್ರ ವಿಡಿಯೋ ತಗೊಳೋಣ, ನೋಡೋಣ ಬನ್ನಿ ಈಗ ಹೆಂಗಿರುತ್ತೆ ಅಂತ.
ನಮಸ್ಕಾರ ಕಣ್ರಪ್ಪ, ನನ್ನ ಹೆಸರು ಡೇವಿಡ್ ಸಿನ್ಸ್ ಅಂತ. ಇವನು ನನ್ನ ಮಗ ಜಾನಿ ಸಿನ್ಸ್. ನನಗೆ ಬಂದಿರೋ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಪ್ರಪಂಚದಲ್ಲಿ ಬೇರೆ ಯಾವ ತಂದೆಗೂ ಬರಬಾರ್ದು. ಹಿಂಗೆ ಒಂದಿನ ಬೆಳಗ್ ಬೆಳಗ್ಗೆ ಹಾಲು ತಗೊಂಡ್ ಮನೆಗೆ ಬಂದೆ.
ಅಪ್ಪ, ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಲೋ ಬಡ್ಡಿ ಮಗ್ನೆ, ನೀನ್ ಯಾವಾಗ ಡಾಕ್ಟರ್ ಅದೇ?
ಇನ್ಸ್ಟಾಗ್ರಾಮ್ reels ಅಲ್ಲಿ, ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಡಾಕ್ಟರ್ ಕೆಲಸ ಹೆಂಗ್ ಮಾಡೋದು ಅಂತ ಕಲ್ತ್ಕೊಂಡೆ.
ಭೇಷ್ ಮಗ್ನೆ ಭೇಷ್. ಯಾವ ಆಸ್ಪತ್ರೆ?
ಚೂಟಿ ಅಮೆರಿಕ. ಆಶೀರ್ವಾದ ಮಾಡಪ್ಪ.
ಏ ನೀನ್ ಬೈನಕಿಲ್ಲರ್ ಹುಷಾರು.
ಟೆಲಿಸ್ಕೋಪ್ ಅಪ್ಪ.
ಹಾ ಸರಿ ಸರಿ ಸರಿ, ಹುಷಾರಾಗಿ ಹೋಗ್ಬಾಪ. ಸಂತೋಷ ಸಂತೋಷ ಸಂತೋಷ. ಎಲ್ ಸ್ವಾಮಿ ಸಂತೋಷ? ಸಂತೋಷನೂ ಇಲ್ಲ, ಆನಂದನೂ ಇಲ್ಲ. ನನ್ನ ಮಗ ಡಾಕ್ಟರ್ ಆಗೋನೆ ಅಂತ ಖುಷಿ ಪಡೋ ಅಷ್ಟ್ರಲ್ಲಿ ನೆಕ್ಸ್ಟ್ ದಿನ ಬೆಳಗ್ಗೆ ಅಯ್ಯಬ್ಬ.
ಅಪ್ಪ, ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಏ ಡಾಕ್ಟರ್ ಬಟ್ಟೆನೇ ಹಾಕೊಂಡಿಲ್ವಲ್ಲ?
ಡಾಕ್ಟರ್ ಕೆಲ್ಸಕ್ಕೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀನಿ, ಇವಾಗ ಜಿಮ್ ಟ್ರೈನರ್ ಆಗಿದ್ದೀನಿ.
ಒಂದಿನ ಸೆಕ್ಯೂರಿಟಿ ಗಾರ್ಡ್ ಕೆಲ್ಸಕ್ಕೆ ಹೋದ.
ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಒಂದಿನ ಪ್ಲಂಬರ್ ಕೆಲ್ಸಕ್ಕೆ ಹೋದ.
ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಮತ್ತೊಂದಿನ ಈ ಪಿಜ್ಜಾ ಡೆಲಿವರಿ ಬಾಯ್ ಕೆಲ್ಸಕ್ಕೆ ಹೋದ.
ಹೋಗಿ ಬರ್ತೀನಪ್ಪ.
ಆಮೇಲೆ ಇನ್ನೇನ್ ಅವತಾರನೋ ಅಂತ ಕಾಯ್ತಾ ಇರೋಷ್ಟ್ರಲ್ಲಿ ಮಾರನೇ ದಿನ ಮತ್ತೆ ಡಾಕ್ಟರ್ ಕೆಲ್ಸಕ್ಕೆ ಹೋದ. ಸ್ವಾಮಿ, ವಯಸ್ಸಾದ ಜೀವ ಇನ್ನೆಷ್ಟು ಅಂತ ತಡೆಯತ್ತೆ. ಈ ನನ್ನ ಮಗನ ಪ್ರೊಫೆಷನಲ್ ಫ್ಯೂಷನ್ ನನಗೆ ಹೆವಿ ಕನ್ಫ್ಯೂಷನ್.
ಮಸ್ತ್ ಗುರು.
ದಯವಿಟ್ಟು ದಯವಿಟ್ಟು ಯಾರಿಗಾದ್ರೂ ಈ ಜಾನಿ ಸಿನ್ಸು ಅದೇನ್ ಕೆಲಸ ಮಾಡ್ತಿದ್ದಾನೆ ಅಂತ ಗೊತ್ತಿದ್ರೆ ನನಗೆ ತಿಳಿಸಿ, ಶಾಂತಿ ಕೊಡಿ ಪ್ಲೀಸ್. ಕ್ಯಾಮ್ರಾಮನ್ ಗೊತ್ತೇನಪ್ಪ ನಿಂಗೆ?
ನಿಮ್ಗೆ ಯಾರಿಗಾರ ಗೊತ್ತಿದ್ರೆ comment ಬಾಕ್ಸಲ್ಲಿ comment ಮಾಡಿ. ಸೊ ನನಗಂತೂ ಗೊತ್ತಿಲ್ಲ ಗುರು ಯಾರು ಅಂತ, ನೀವು ಯಾರು ಅಂತ comment ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಅಳು ನಂದು ನೋಡ್ದ
ಏನ್ಲಾ ತೂ ನನ್ನ ಮಗನೇ, ಅದ್ ಯಾವತ್ ಗದೆ ತಗೋ ತೋರಿಸ್ತೋ, ಗದ್ದೆಲಿರೋ ನೀರೆಲ್ಲ ಸೀದೋಗೈತೆ, ಕುಡಿಯೋಕ್ಕೂ ನೀರಿಲ್ಲ.
ಮೂರಿಗೆ ನೀರ್ ತೆರೆದು ಬಿಡ್ಬೇಕು ಅಂತ ಪೆಟಿಷನ್ ಕೊಟ್ಟಿದ್ದೀರಿ.
ಹೌದು ಮೇಡಮ್, ನೀರಿಲ್ದರೆ ಎಲ್ಲ ಹಂಗಂಗೆ ಎಣ್ಣೆ ಕುಡ್ದು ಗೊಟ್ಟುಕಂತವ್ರೆ ಮೇಡಮ್.
ಆದ್ರೆ ಮೈಸೂರು ಡಿಸ್ಟ್ರಿಕ್ಟ್ ಅಲ್ಲಿ ನೀರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರು ನಂಬೋದಿಲ್ಲ.
ನಂಗೆ ಗೊತ್ತಿತ್ತು ನೀವ್ ಹಿಂಗ್ ಹೇಳ್ತೀರಾ ಅಂತ, ಅದಕ್ಕೆ ಸಾಕ್ಷಿ ಸಮೇತನೇ ಬಂದಿದ್ದೀನಿ. ಇವ್ರ ಹೆಸರು ರೀಲ್ಸ್ ಶಾಂತಮ್ಮ ಅಂತ.
ಮನಸ್ಸಿನೊಳಗೆ
ಮನಸ್ಸಿನೊಳಗೆ ಖಾಲಿ ಅಲ್ಲ, ಮನೆ ಒಳಗಿರೋ ನೀರ್ ಖಾಲಿಯಾಗಿ ಅವ್ರ ಗಂಡ ಹಂಗೆ ರಾ ಕುಡ್ದು ರಪಕ್ ಅಂತ ಹೋಗ್ಬಿಟ್ಟ. ಇನ್ನ ಇವನು ನೀರ್ ಹಾಕಲ್ದಂಗೆ ಎಣ್ಣೆ ಕುಡ್ದು ಕುಡ್ದು ಬರೀ ಮೂಳೆ ಮಾತ್ರ ಉಳ್ಕೊಂಡೈತೆ.
ಹೆಂಗಿದ್ಯಾ?
ಅದಕ್ಕೆ ಮಾಂಸ ತಗೊಳಕ್ ಬಂದವನೆ.
ಎರಡು ಕೆಜಿ ಮಾಂಸ.
ನಿನ್ನೆ ಕುಡ್ದು ಬಿಟ್ಟಿದ್ದೆ ಎರಡು ಕ್ವಾಟ್ರು, ಓಡ್ಸಕ್ ಆಗ್ಲಿಲ್ಲ ನನ್ ಕೈ ಸ್ಕೂಟ್ರು.
ಯಾಕೆ ಹೇಳಿ, ನೀರ್ ಹಾಕಲ್ದಂಗ್ ಕುಡ್ದವನ್ ಅವನು.
ಓ ಕೂಟ್ರು.
ಇವ್ರ ನನ್ಗೆ ಇವ್ರ ಸವಾಸನೆ ಬೇಡ ಅಂತ ಬಿಯರ್ ಕುಡಿತವ್ರೆ.
ಹಾ,
ಯಾಕೆ ಹೇಳಿ, ಬಿಯರ್ಗಾದ್ರೆ ನೀರ್ ಹಾಕೊಳ್ಳೋದೇ ಬೇಡವಲ್ಲ.
ನೀರ್ ಹಾಕರಂಗಿಲ್ಲ.
ಹೃದಯ ಚೂರಾದ್ರೆ ಹಾಸ್ಪಿಟ್ಲ್ ಹೋಗಮ್ಮ, ನನ್ ಕಷ್ಟ ನನ್ಗಾಗೈತ್, ನೀರ್ ಬಿಟ್ಟಿಲ್ಲ ಅಂತ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ
ಏ, ನಾನ್ ಬರಲ್ಲ ಸಿಸ್ಟರ್, ಅಜ್ಜಿ ಬರ್ಬೋದು ನೋಡಿ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನಂಗ್ ಗೊತ್ತು ನೀವ್ ಏನ್ ಮಾಡ್ತೀರಾ ಅಂತ. ಓ ನಾನ್ ಬರಲ್ಲ.
ಮಸ್ತ್ ವಿಡಿಯೋ ಮಾಡ್ತಾರೆ ಗುರು ಅರ್ಜುನ್ ಆದಿ ಬ್ರೋ ಅಂತ, ಅವರು ಸಖತ್ತಾಗಿ ವಿಡಿಯೋ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಡೇಗೆ ಹೋಗೋಣ ಬನ್ನಿ ಈಗ.
ಫಸ್ಟ್ ನೈಟ್ ಅಲ್ಲಿ ಹೇಳುವಂತ ಫಸ್ಟ್ ಐದು ಪದಗಳು.
ಐದು ಪದಗಳ ಏನಿರಬೇಕು?
ಐದು ಪದಗಳ ಅವೆಲ್ಲ ಇಲ್ಲ, ನಮಗೆ ಮಾತಾಡಿ ಅಭ್ಯಾಸ ಇಲ್ಲ.
ಹೌದಾ?
ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಫಸ್ಟು ನಾನು ಮಾಡೋದು ಹಾಲು ಕುಡಿದು ಬಿಡ್ತೀನಿ.
ವಿಷ. ಹ್ಮ್,
ಪ್ರೀತಿಯಿಂದ ಗ್ಲಾಸಲ್ಲಿ ತಗೊಂಬಂದಿರ್ತಾರೆ. ಅದಾದ್ಮೇಲೆ ಹಣ್ಣುಗಳು ತಿಂದ್ಬಿಡ್ತೀನಿ. ಮಂಚದ ಪಕ್ಕ ಒಂದೊಂದು ಬುಟ್ಟೆ ಇಟ್ಟಿರ್ತಾರೆ, ವೇಸ್ಟ್ ಆಗ್ಬಾರ್ದು. ಆಮೇಲೆ
ಹೌದೌದು.
ಅದಾದ್ಮೇಲೆ ಒಂದು ಎನರ್ಜಿ ಬರುತ್ತೆ. ಅದೇ ಎನರ್ಜಿಲಿ ಅವಳೆದುರು ಹೋಗಿ, ಅವಳ ಮುಖ ಕೆಳಗಡೆ ಇರುತ್ತೆ, ಸ್ವಲ್ಪ ಮೇಲಕ್ಕೆತ್ತಿ ಗುಡ್ ನೈಟ್ ಹೇಳ್ತೀನಿ.
ಮಸ್ತ್ ಮಸ್ತ್ ಗುರು, ನಿಜವಾಗ್ಲೂ ಮಸ್ತ್, ಸೂಪರ್. ನೆಕ್ಸ್ಟ್ ಡೇಗೆ ಹೋಗೋಣ ಬನ್ನಿ ಈಗ. ಧ್ರುವ ಸರ್ಜಾ ಅವರ ಮನಸ್ಸಿನ ಮಾತು ಏನಿರ್ಬೋದು ನೋಡ್ಕೊಂಬರೋಣ ಬನ್ನಿ ಈಗ.
ಒಂದು ತುಂಬಾನೇ ವೈರಲ್ ಆಗ್ತಾ ಇದೆ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಆತ ಬಂದು ಒಂದೇ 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 ಒಂದು ಹಾಡು ಹಾಡ್ತೀನಿ ಗುರು, ನೀನೇನು ಹಾಡು ಆಡ್ಬೇಡ, ಆಮೇಲೆ ಬಾ ಜನ ಜಾಸ್ತಿ ಅವರು. ಇಲ್ಲ ಬಸ್ ಆಡ್ಬೇಕು, ಬೇಡ ಗುರು, ಆಮೇಲೆ ಲಾಸ್ಟ್ ಅಲ್ಲಿ ಆಡಿದ್ರು, ಆಡ್ಬೇಕು ಈಗ ಅಂದ. ಆಯ್ತು ಆಡು ಗುರು ಅಂತ. ಸೊ ಹಾಡು ಆಡಿದ್ರು. ಒಂದ್ ನಿಮಿಷ ಆಯ್ತು, ಎರಡ್ ನಿಮಿಷ ಆಯ್ತು, ಮೂರ್ ನಿಮಿಷ ಆಯ್ತು. ನಾನೇನು ಡಿನೈ ಮಾಡಿಲ್ಲ. ಹಾಡಾದ್ಮೇಲೆ ಕೇಳಿಸ್ಕೊಳ್ಳಿ ಫನಿ ಥಿಂಗ್. ಆದ್ಮೇಲೆ ಹಾಡಿದ್ರು, ಎಲ್ಲ ಓಕೆ, ಎಲ್ಲ ಆಯ್ತು. ತಿರ್ಗಾ ಕೊನೆಯಲ್ಲಿ ಎಲ್ಲ ಹೋಗಿ ಒಂದ್ ತ್ರೀ ಫೋರ್ ಅವರ್ಸ್ ಆದ್ಮೇಲೆ ಕೊನೆಯಲ್ಲಿ ಏನ್ ಬ್ರೋ ಏನು ಅಂದ ತಕ್ಷಣ ಇನ್ನೊಂದ್ ಹಾಡು ಹಾಡ್ಬಾ ಆಡ್ಬಿಡ್ತೀನಿ ಅಂತ ಬ್ರೋ. ಡೇ ಪ್ರತಿ ಸಂಡೆ ಒಂದೊಂದು ಹಾಡು, ಈ ಸಂಡೆ ಸಾಕ್ಬಿಟ್ಬಿಡು, ಪ್ರತಿ ಸಂಡೆ ನೆಕ್ಸ್ಟ್ ಸಂಡೆನೂ ಬಂದು ಇನ್ನೊಂದು ಹಾಡು ಹಾಡ್ತಾರಂತೆ.
ಸೊ ಮತ್ತೆ ಬಂದ್ರು.
ಅಲ್ಲ ಅಲ್ಲ ಕೇಳಿಸ್ಕೊಳ್ಳಿ, ನೆಕ್ಸ್ಟ್ ಸಂಡೆ ಇನ್ನೊಂದು ಹಾಡು ರಿಲೀಸ್ ಆಗತ್ತೆ, ಅದಕ್ಕೆ ವೇಟ್ ಮಾಡಿ.
ಹಾ, ನೆಕ್ಸ್ಟ್ ಸಂಡೇ ಯಾವಾಗ ಬರುತ್ತಾ ಗೊತ್ತಿಲ್ಲ ಗುರು ನನಗಂತೂ. ಸೊ ಬಂದಾಗ ನನಗೂ ಆ ವಿಡಿಯೋನ ಶೇರ್ ಮಾಡಿ. ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ನಾನು ಅನ್ಭವಿಸು.
ಏನೋ ನಿನ್ನ ಅನುಭವಿಸ್ಬೇಕಾ? ಅನುಭವಿಸಕ್ಕೆ ನೀನು ಸಿಟಿಯಲ್ಲಿ ಸಿಗೋ ಮಸಾಲೆ ದೋಸೆನೆಲ್ಲ ವಿದ್ಯಾರ್ಥಿ ಭವನ ಸಿಗೋ ಕೇಸರಿ ಭಾತ ನಿನ್ನ ಅನುಭವಿಸ್ಕೊಂಡು ತಿನ್ನಕ್ಕೆ. ಸ್ಕೂಲಲ್ಲಿ ಇದ್ದಾಗ ಪೇರೆಂಟ್ಸ್ ಕಟ್ಟ, ಪಿ ಯು ಸಿ ಇದ್ದಾಗ ರಿಲೇಟಿವ್ಸ್ ಕಟ್ಟ, ಡಿಗ್ರಿಗೆ ಬಂದಾಗ ಬ್ಯಾಕ್ಲಾಸ್ಗಳು ಬಗ್ಗೆ ಊಟ, ಕೆಲಸಕ್ಕೆ ಅಂತ ಸೇರ್ಕೊಂಡಾಗ ಮ್ಯಾನೇಜರ್ ಜೊತೆ ಜಂಜಾಟ, ಡ್ರೀಮೋ ಅನ್ನೋ ಸಮುದ್ರದಲ್ಲಿ ಇ ಎಂ ಐ ಅನ್ನೋ ತೂತಾಗಿರೋ ದೋಣಿ ಇಟ್ಕೊಂಡು ದಿನ ಓಡಾಟ ಮಾಡ್ಕೊಂಡು ಪರದಾಟ ಪಡ್ಕೊಂಡು ಅನುಭವಿಸಿದ್ರೆ ಈ ದಡಿಗ್ಲಿ ಬಂದ್ಬಿಟ್ಲು ನಂದಲ್ಲಿಡ್ಲಿ ನಾನೊಬ್ಳು ಪುಟ್ಲೌಡಿ ಅಂತ ನಾನು ಅನುಭವಿಸು ನಾನು ಅನುಭವಿಸು ಅಂತ. ಇಷ್ಟು ದೊಡ್ಡ ದಡಿಗ್ಲಿ ದೇಹ ಇಟ್ಕೊಂಡಿದ್ಯಲ್ಲ, ಕಾಲ್ ಕೆಜಿ ಬುದ್ಧಿ ಬೇಡವಾ ನಿನಗೆ? ಏನ್ ಕೇಳಬೇಕು ಏನ್ ಕೇಳಬಾರ್ದು ಅಂತ.
ಐದು ನಿಮಿಷ ಸುಖಕ್ಕೋಸ್ಕರ ಮುಖ ನೋಡ್ಬೇಡಿ.
ಓಹೋ ಹೋ ಹೋ ರೈಮಿಂಗ್ ರಮ್ಯಾ ಅವರು ಯಾಕೆ ರೈಮಿಂಗ್ ಹೇಳೋದು ಬಿಟ್ಬಿಟ್ರು?
ಬುದ್ಧಿ ಬೇಡವಾ? ಹೌದಲ್ಲ,
ಮೋಟಿವೇಶನ್ ಎಲ್ಲ ಹೇಳ್ತಾ ಇದೀರಾ? ಹೇಳೋದೇನೋ ಚೆನ್ನಾಗಿ ಹೇಳಿದ್ರಿ, ಇನ್ನೊಂದ್ಸರಿ ಹೇಳ್ತೀರಾ?
ಐದು ನಿಮಿಷ ಸುಖಕ್ಕೋಸ್ಕರ ಮುಖ ನೋಡಬೇಡಿ, ಐವತ್ತು ವರ್ಷ ಜೀವನಕ್ಕೋಸ್ಕರ ಮನಸ್ಸು ನೋಡಿ ಲವ್ ಮಾಡಿ.
ಹಾ, ಒಂದ್ ನಿಮಿಷ. ಮನ್ಸು
ನೀವೆಲ್ಲ ಯಾಕೆ ಇಲ್ಲಿ ನೋಡ್ತೀರಾ?
ಗೊಗಯ್ಯ.
ಇಲ್ಲಿ ನೋಡಿ.
ಥೋ, ಆ ಒಣಕ್ಲಿ ನೋಡಿದ್ರೆ ಇಲ್ಲಿ ಯಾಕೆ ನೋಡ್ತೀರಾ ಇಲ್ಲಿ ನೋಡಿ ಅಂತೇಳಿ, ದಡಿಗ್ಲಿ ನೋಡಿದ್ರೆ ಇಲ್ಲಿ ಯಾಕೆ ನೋಡ್ತೀರಾ ಇಲ್ಲಿ ನೋಡಿ ಅಂತೇಳಿ, ಏನ್ ನಮ್ಮ ಬಾಯ್ಸ್ ಎಮೋಷನ್ ಬಾಡಿ ಲೋಷನ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಕಾಣ್ತಿಲ್ಲ.
ಬೇಕ್ ಬೇಕಾದಾಗ್ಲೆಲ್ಲ ಹಚ್ಕೊಂಡು ಬೆಳಗಾಕೆ. ಅಮ್ಮ ತಾಯಂದಿರಾ, ನಿಮ್ಮ ಮಕ್ಕನೂ ಬೇಡ ನಿಮ್ ಮನ್ಸೂ ಬೇಡ ನನಗೆ. ದುಡ್ಡು ಮಾಡೋದು ಹೆಂಗೆ ಅಂತ ಯಾರಾದ್ರೂ ಇದ್ರೆ ಹೇಳ್ಕೊಡ್ರೆ.
ಏನ್ ಗೊತ್ತಾ, ಪೊರ್ಕಿ ಹುಡುಗರಿಗೆಲ್ಲ ಒಂದು ಡೈಲಾಗ್.
ದುಡ್ಡು ಮಾಡೋ ಮೂದೇವಿ ನಿಂಗೂ ಸಿಗ್ತಾ ಶ್ರೀದೇವಿ.
ವಾ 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 ವಾ, ಅಯ್ಯೋ ಮೂದೇವಿ, ದುಡ್ಡು ಮಾಡಿದ್ಮೇಲೆ ನಮ್ಗೆ ಯಾಕೆ ಬೇಕು ಶ್ರೀದೇವಿ?
ಹ್ಞೂ
ನೀವು ಅಷ್ಟೇ ಯಾವಾಗ್ಲೂ ಹುಡುಗನ್ ಪರ್ಸ್ ಕಡೆನೇ ಗಮನ ಕೊಡೋದು ಬಿಟ್ಟು ನೀಯತ್ತ ಪ್ರೀತಿ ಮಾಡಿ ಮನ್ಸ್ ಬಿಚ್ಚಿ, ಆಮೇಲೆ ನಿಮ್ ಶಾಪಿಂಗು ನಿಮ್ ಮೀಟಿಂಗ್ ಬಿಲ್ನೆಲ್ಲ ನೀವೇ ಕಟ್ಟಿ.
ವಾ ವಾ, ಹೌದಲ್ಲ.
ಈ ಮಾತು ಗೋಲ್ಡ್ ಡಿಗ್ಗರ್ ಹುಡುಗಿರ್ಗೆ ಮಾತ್ರ.
ಹ್ಞೂ ಸೊ ಈಗ ನೆಕ್ಸ್ಟ್ ಡೇ ಹೋಗೋಣ ಬನ್ನಿ. ಈಗ ಒಂದು ಡೈಮಂಡ್ ಕತೆ, ಆದರೆ ಡೈಮಂಡ್ ಬಗ್ಗೆ ಅಲ್ಲ, ಏನಿರ್ಬೋದು ನೋಡ್ಕೊಂಬರೋಣ ಬನ್ನಿ ಈಗ.
ಒಂದು ಎಕ್ಸಿಬಿಷನಲ್ಲಿ ಒಂದು ಡೈಮಂಡ್ ಇತ್ತು. ಅದಕ್ಕೆ ಇಬ್ಬರು ಎಫರ್ಟ್ ಹಾಕ್ತಾಯಿದ್ರು. ಒಂದು ಕಳ್ಳ, ಇನ್ನೊಂದು ಪೊಲೀಸ್. ಕಳ್ಳ ಡೈಮಂಡ್ನ ಹೆಂಗಾದರೂ ಕದಿಬೇಕು ಅಂತ ಎಫರ್ಟ್ ಹಾಕ್ತಾಯಿದ್ದ. ಪೊಲೀಸ್ ಡೈಮಂಡ್ನ ಹೆಂಗಾದರೂ ಸೇಫಾಗಿ ನೋಡ್ಕೊಬೇಕು ಅಂತ ತುಂಬ ಎಫರ್ಟ್ ಹಾಕ್ತಾಯಿದ್ದ.
ಓಕೆ. ಹ್ಞೂ
ಆದರೆ ಡೈಮಂಡ್ಗೆ ಪೊಲೀಸ್ ಕಂಡ್ರೆ ಇಷ್ಟ ಇರಲಿಲ್ಲ.
ಹ್ಞೂ
ಯಾಕಂದರೆ ನಾನು ಇಷ್ಟು ಚೆನ್ನಾಗಿದ್ದೀನಿ, ನಾನೊಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದಾರೆ, ನನಗೆ ಫ್ರೀಡಮೇ ಕೊಡ್ತಾ ಇಲ್ಲ, ನನ್ನ ವ್ಯಾಲ್ಯೂ ಇವ್ರಿಗೆ ಗೊತ್ತಿಲ್ಲ ಅಂತ ಪೊಲೀಸ್ ಬಗ್ಗೆ ತಪ್ಪು ತಿಳ್ಕೊಂಡಿರುತ್ತೆ. ಒಂದಿನ ಎಕ್ಸಿಬಿಷನ್ ಕಳ್ತನ ಆಗುತ್ತೆ. ಕಳ್ಳ ಫೈನಲಿ ಡೈಮಂಡ್ನ ಕದ್ಕೊಂಡು ಹೋಗ್ತಾನೆ.
ಹಾಂ
ಆವಾಗ ಡೈಮಂಡ್ಗೆ ತುಂಬ ಖುಷಿಯಾಗುತ್ತೆ, ಹೇಗೋ ನನಗೆ ಫ್ರೀಡಮ್ ಸಿಕ್ತು ಅಂತ. ಸ್ವಲ್ಪ ದಿನ ಆದಮೇಲೆ ಆ ಕಳ್ಳ ಡೈಮಂಡ್ನ ಸೇಟುಗೆ ಮಾರ್ತಾನೆ.
ಹ್ಞೂ
ಆ ಸೇಟು ಆ ಡೈಮಂಡ್ನ ಎಲ್ಲೋ ಇಡ್ತಾನೆ, ಯಾರು ಬೇಕೋ ಅವ್ರು ಮುಟ್ತಾರೆ. ಆ ಡೈಮಂಡ್ಗೆ ಮರ್ಯಾದೆನೇ ಇರಲ್ಲ, ಒಂದು ವ್ಯಾಲ್ಯೂ ಅನ್ನೋದಿರಲ್ಲ, ಅದಕ್ಕಾದೊಂದು ಜಾಗ ಕೂಡ ಇರಲ್ಲ. ಆವಾಗ ಡೈಮಂಡ್ಗೆ ಹೆಂಗೆ ಅನ್ಸುತ್ತಂದರೆ, ಏನಿದು ನನ್ನ ಕದಿಬೇಕಾದ್ರೆ ಇಷ್ಟು ಎಫರ್ಟ್ ಹಾಕ್ತಾಯಿದ್ರು, ನನ್ನ ಕದ್ದ ಮೇಲೆ ಬೇಕಾಪಿಟ್ಟಿ ನೋಡ್ತಾ ಇದ್ದಾರಲ್ವಾ, ನನಗೊಂದು ಬೆಲೆನೇ ಇಲ್ವಾ, ಏನು ನನ್ನ ಇಷ್ಟು ಚೀಪಾಗಿ ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಆವಾಗ ಡೈಮಂಡ್ಗೆ ತುಂಬ ಬೇಜಾರಾಗಿ ಪೊಲೀಸ್ ನೆನಪಾಗುತ್ತೆ. ಆ ಪೊಲೀಸ್ ನನ್ನ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದಿದ್ದು ನನ್ನ ಸೇಫ್ಟಿಗೋಸ್ಕರ. ಆ ಪೊಲೀಸ್ ನನಗೆ ಫ್ರೀಡಮ್ ಕೊಡ್ತಾ ಇರಲಿಲ್ಲ ಅಂತಲ್ಲ, ನಾ ಅವ್ರ ಜೊತೆ ಇದ್ದಾಗ ನನಗೆ ಅದೊಂದು ವ್ಯಾಲ್ಯೂ ಇತ್ತು ಅಂತ ಪೊಲೀಸ್ ಬಗ್ಗೆ ಆಮೇಲೆ ಅರ್ಥ ಆಗುತ್ತೆ. ಈ ಸ್ಟೋರಿ ಹೇಳಿದ್ದು ನಾನು ಡೈಮಂಡ್ ಬಗ್ಗೆ ಅಲ್ಲ, ಅರ್ಥ ಆಯಿತು ಅನಿಸುತ್ತೆ. ಈ ವಿಡಿಯೋದು ಮಾರಲ್ ಆಫ್ the story ಏನು ಅಂದರೆ, ಕೆಟ್ಟ ಮೇಲೆ ಬುದ್ಧಿ ಬಂದರೆ ಏನು ಪ್ರಯೋಜನ, ಅದಕ್ಕೆ ಇದ್ದಾಗಲೇ ಒಬ್ಬನ ಬೆಲೆನ ಅರ್ಥ ಮಾಡ್ಕೊಳ್ಳಿ.
ಗುರು, ನಿಜ ಗುರು, ಹಂಡ್ರೆಡ್ ಪರ್ಸೆಂಟ್ ನಿಜ ಗುರು. ಡೈಮಂಡ್ ಕತೆ ಒಬ್ಬ ವ್ಯಕ್ತಿಗೆ ಸಂಬಂಧಪಡುತ್ತದ್ದು. ನಿಜವಾಗ್ಲೂ ಇ- ಇದ್ದಾಗ ಅವ್ನ ಬೆಲೆ ಗೊತ್ತಾಗಲ್ಲ. ಸೊ ಕಳ್ಕೊಂಡ್ಮೇಲೆ ಅದ್ರ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗುತ್ತೆ ಖಂಡಿತವಾಗ್ಲು. ಸೊ ನೋಡಿದ್ರಲ್ಲ, ಒಂದು ಡೈಮಂಡ್ ಕತೆ ಲಾಸ್ಟಲ್ಲಿ ಒಂದು ವಿಡಿಯೋ ನೋಡ್ಕೊಂಬಂದ್ರಲ್ಲ. ಸೊ ನಿಮ್ಗೆ ಏನು ಅನಿಸುತ್ತಾ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪಟ್ಟ ಅಂತ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನಾದರೂ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಒಂದು ರೀಲ್ಸ್ನ ಕಲೆಕ್ಟ್ ಮಾಡಿಕೊಂಡು ತೊಗೊಂಡ್ಬಿಡ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ thank you, ಧನ್ಯವಾದಗಳು. ಗೊತ್ತಲ್ಲ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ
ಪ್ಲೀಸ್ ಸರಪ ಸಪರ ಸರಪಕರ ಸರಪಕರ ಸರಪಕ ಸರಪಕರ ಸರಪಕರ Okay, thank you.
ಹೊಡೀರಿ ಒಂದು ಸಬ್ಸ್ಕ್ರೈಬ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.
ಎಂಜಾಯ್, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.